ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ಮತ್ತು ಇವತ್ತೇನು ವಿಶೇಷ ಅಂತೀರೇನ್ರಿ? ಒಂದು ಸೂಟಿ ಸಿಕ್ತು ಅಂತಂದ್ರೆ ಒಂಚೂರು ಏನರ ಪ್ಲ್ಯಾನ್ ಇಟ್ಕೊಂಡಿರ್ತೀವಿ ಅಂತೇನಿಲ್ರಿ. ಹಂಗೆ ಮೊನ್ನೆ ಏನು ಸೂಟಿ ಇತ್ತು ಅವತ್ತಿನ ದಿವಸ ಈ ವಿಡಿಯೋ ಮಾಡಿದ್ದದ. ನಾ ಆ್ಯಕ್ಚುಲಿ ಮನೆ ಒಳಗೆ ಇದು ಹಾಕು ಮುಂದೆ ವಿಡಿಯೋ ಮಾಡಬೇಕಾಗಿತ್ತು ರೀ, ನನಗೆ ಅದು ಲಕ್ಷ್ಯ ಇರಲಿಲ್ಲ. ಮತ್ತು ಹೀಗಾಗಿ ನಮ್ಮ ಮನೆಯವ್ರು ಏನದ ಗಿರಣಿಗೆ ಹೋದಾಗ ವಿಡಿಯೋ ಮಾಡ್ಕೊಂಡು ಬಂದಾರ್ರಿ. ಇದು ಯಾವ ಗಿರಣಿ ಅಂದ್ರೆ ಮನೆ ಒಳಗೆ ಒಡೆದದ್ದು ಕಾಯಿ ಎಲ್ಲ ಒಣಗಿಸೇದ್ರಿ. ಅದರ ಒಳಗೆ ಏನದ ಒಂದಿಷ್ಟು ದಾಸವಾಳ ಹೂವು, ಆಲ್ಮೋಂಡ್ ಅಂತೀವಲ್ರಿ, ಅಂದ್ರೆ ಬಾದಾಮಿ ಒಂದಿಷ್ಟು, ಒಂದು ಅರ್ಧ ಕೆ ಜಿಯಷ್ಟು ಬಾದಾಮಿ, ದಾಸವಾಳ ಹೂವು, ನೆಲ್ಲಿಕಾಯಿ ಒಂದು ಕೆ ಜಿಯಷ್ಟು ನೆಲ್ಲಿಕಾಯಿ. ಅಂದ್ರೆ ಎಲ್ಲ ಕೂಡಿ ಇವು ಎಷ್ಟು ಕೆ ಜಿ ಇದ್ದು ಅಂತಂದ್ರೆ ಅಷ್ಟು ಕೆ ಒಂದು ಐದು ಐದೂವರೆ ಕೆ ಜಿ ಇದ್ದು ನೋಡ್ರಿ. ಅಂದ್ರೆ ನೆಲ್ಲಿಕಾಯಿ ಒಳಗಿನ ಬೀಜ ತೆಗೆದು ಕೊಡ್ಬೇಕ್ರಿ. ನೆಲ್ಲಿಕಾಯಿ ಒಡೆದು ದೊಡ್ಡ ಬೆಟ್ಟದ ನೆಲ್ಲಿಕಾಯಿ ಇದ್ದು ರೀ, ಮನೆ ಒಳಗೆ ತೊಗೊಂಡು ಬಂದಿದ್ವಿ. ಅದ್ರೊಳಗಿಂದು ಬೀಜ ತೆಗೆದು ಕೊಟ್ಟಿದ್ದೆ ನಾನು. ಮನೆ ಒಳಗೆ ಹೆಂಗೂ ದಾಸವಾಳ ಹೂವು ಆಗ್ತಾವಲ್ರಿ, ಅದಕ್ಕೇನದ ದಾಸವಾಳ ಹೂವು, ನೆಲ್ಲಿಕಾಯಿ, ಬಾದಾಮಿ ಒಂದು ಅರ್ಧ ಕೆ ಜಿ. ಮೊದಲು ಒಂದಿಷ್ಟು ಮನೆ ಒಳಗೆ ಇದ್ದು ಅಲ್ಲ, ಅವು ಒಂಚೂರು ಅದ್ರೊಳಗೆ ಹುಳ ಆದಂಗೆ ಆಗಿದ್ದು ರೀ. ಹಿಂಗಾಗಿ ಅವಿಷ್ಟನ್ನು ಕೊಟ್ಟಿದ್ದೆ. ಪೌಡ್ರ್ ಗತೆ ಹಾಕಿದ್ರಲ್ರಿ, ಅದೇ ನೋಡ್ರಿ ಅದು ಫಸ್ಟ್. ಮತ್ತು ಇವಿಷ್ಟು ಕೊಬ್ಬರಿ, ಒಣ ಕೊಬ್ಬರಿ, ಇವನ್ನೆಲ್ಲಾನು ಕೊಟ್ಟು ಗಿರಣಿ ಒಳಗೆ ಹಾಕ್ಸ್ಕೊಂಡು ಬರ್ಲಿಕ್ಕೆ ಹೋಗ್ಯಾರ. ಇದನ್ನೇನದ ನಾ ಯಾಕೆ ಇದನ್ನು ತೋರಿಸ್ಲಿಕತ್ತೀನಿ ನಿಮಗೆ ಅಂತಂದ್ರೆ, ನೀವು ಮನೆ ಒಳಗೆ ಹಿಂಗೆ ಎಣ್ಣೆ ತಯಾರು ಮಾಡ್ಕೊಳ್ಳೋದು ಭಾಳ ಚಲೋ, ಪ್ಯೂರ್ ಎಣ್ಣೆ ಆಗ್ತದೆ. ಮತ್ತು ಬಾದಾಮಿ ಎಣ್ಣೆ ಅದು ಎಂಥದ್ದು ಬರ್ತದೋ ಗೊತ್ತಿಲ್ಲ, ಇದು ಪ್ಯೂರ್ ಬರ್ತದ್ರಿ. ಮತ್ತು ಈ ಬ್ಯಾಸ್ಗೆ ಒಳಗೆ ಕೂದಲು ಬರೆಸ್ಬೇಕನ್ನೋರು ಈ ಮೂರು ತಿಂಗಳು ನಾವೇನದ ಆರೈಕೆ ಮಾಡ್ಕೊಂಡ್ರೆ ಭಾಳ ಚಂದ ಕೂದಲು ಬರ್ತಾವೆ. ಅದ್ರ ಸಲುವಾಗಿ ಈ ಎಣ್ಣೆ ಏನದ ಹಾಕ್ಸ್ಕೊಂಡು ಬಂದ್ವಿ. ಈ ಗಿರಣಿ ಎಲ್ಲದ ಬಿಜಾಪುರದಾಗ ಅಂತಂದ್ರೆ ಮನಗೂಳಿ ಅಗಸಿ ರೋಡು ಪುಲ್ಕೇಶ್ ನಗರದೊಳಗೆ ಬರ್ತದ್ರಿ. ಕೊಬ್ಬರಿ ಎಣ್ಣೆ ತೆಗಿತಾರಲ್ಲ ಅಂತಂದು ಕೇಳಿದ್ರೆ ಈ ಗಿರಣಿ ಹೆಸರ ಹೇಳ್ತಾರೆ. ಮತ್ತು ಬಿಜಾಪುರದೊಳಗೆ ಆಲ್ಮೋಸ್ಟ್ ಭಾಳವರಿ ಹಿಂಗೆ. ಇದು ಏನದ ನಾವು ಹಾಕ್ಸಿದ್ದು ಮನಗೂಳಿ ಅಗಸಿ ರೋಡ ಪುಲ್ಕೇಶಿ ನಗರದೊಳಗೆ ಹಾಕ್ಸದ್ರಿ. ಮತ್ತು ಇವು ಕೆಡಿಸೋಕ್ಕಿಂತ ಹಿಂಗೆ ಎಣ್ಣೆ ತೆಗೆಸೋದು ಚಲೋ. ಮತ್ತು ಹಸಿ ಎಣ್ಣೆ, ಹಸಿ ಕೊಬ್ಬರಿಲೇನು ಎಣ್ಣೆ ತೆಗೆದಿದ್ದು ಮನೆ ಒಳಗೆ ನಾವು ತೆಗಿತೀವಿ ಯಾವಾಗರೇ, ಅದನ್ನು ಕೂಡ ನೀವು ನೋಡಿರಿ. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಇದನ್ನು ವಿಡಿಯೋ ಮಾಡ್ಕೊಂಡು ಬರೋದು ನಮ್ಗೆ ಮೊದಲು ಹೇಳಿರ್ಲಿಲ್ಲ ರೀ. ಹೇಳಿದ್ರು ಅಂತಂದ್ರೆ ನಾ ಮುಂಚೆನೇ ಮನೆಯೊಳಗೆ ಏನೇನು ಹಾಕಿದ್ದೆ ಅನ್ನೋದನ್ನು ತೋರಿಸ್ತಿದ್ದೆ. ಆದರೂ ಇಲ್ಲಿಯೂ ಕಾಣಿಸ್ಯದ, ಈ ಗಿರಣಿ ಒಳಗೆ ಏನೇನು ಹಾಕ್ಯಾರ ಅದನ್ನೂ ಕೂಡ ಕಾಣಿಸ್ಯದ ನಮಗೆ. ನೆಲ್ಲಿಕಾಯಿ, ಒಂದು ಕೆ ಜಿಯಷ್ಟು ನೆಲ್ಲಿಕಾಯಿ, ಒಂದು ಅರ್ಧ ಕೆ ಜಿಗಿಂತ ಹೆಚ್ಚು ಬಾದಾಮಿ, ಆಲ್ಮಂಡ್ ಮತ್ತು ಒಂದಿಷ್ಟು ದಾಸವಾಳ ಹೂವು, ಮತ್ತು ನಿಮಗೆ ಏನು ಬೇಕು ಅದನ್ನು ಹಾಕ್ಬೋದು. ನಾನು ಇಷ್ಟು ಎಣ್ಣೆ ಹಾಕಿಸಿ ತೊಗೊಂಡು ಬಂದಮೇಲೆ ಎಣ್ಣೆ ಏನು ಬರ್ತದಲ್ರಿ, ಇದನ್ನ ಎಣ್ಣೆ ಒಂದು ದಿವಸ ಬಿಸಿಲೊಳಗೆ ಇಡ್ತಾರ್ರಿ. ಭಾಳ ಬಿಸಿಲಿತ್ತಂದ್ರೆ ಒಂದು ದಿವಸ, ಸ್ವಲ್ಪ ಕಡಿಮೆ ಬಿಸಿಲಿತ್ತಂದ್ರೆ ಒಂದು ಎರಡು ದಿವಸ ಇಟ್ಟು ತೆಗೆದ್ಮೇಲೆ ಅಂದ್ರೆ ಕೆಡಂಗಿಲ್ರಿ ಎಣ್ಣೆ. ಅದ್ರ ಸಲುವಾಗಿ ಈ ಬಾಟಲ್ ಒಳಗೆ ಏನು ಹಾಕ್ಸ್ಕೊಂಡು ಬಂದಿರ್ತದಲ್ಲ ಆ ಬಾಟ್ಲಿನೇ ಒಂದು ದಿವಸ ಎರಡು ದಿವಸ ಇಟ್ಟು ಬಿಡೋದು ನೋಡ್ರಿ. ಅದಕ್ಕೆ ಇದನ್ನೇನದ ನಾನು ಮನೆ ಒಳಗೆ ತಂದು ಕೂಡಲೇ ಅದ್ರೊಳಗೆ ಮತ್ತು ಮೆಂತೆ ಕಾಳು, ಕರಿಬೇವು ಹಾಕಿ ಕುದಿಸ್ತೀನಿ ರೀ. ಮತ್ತು ಅದು ಅಲ್ಲದೆ ಕುದ್ದ ಮೇಲೆ ಮೆಂತೆ ಫುಲ್ ಎಲ್ಲ ಕುದಿಸ್ತೀವಲ್ರಿ, ಕುದಿಸಿದ ಮೇಲೆ ಸ್ವಲ್ಪ ಇನ್ನೂ ಬೆಚ್ಚಗಿರ್ತದಲ್ಲ, ಅವಾಗ ಕ್ಯಾಸ್ಟ್ರ್ ಆಯಿಲ್ ಔಡ್ಲೆ ಎಣ್ಣೆ ಏನದಲ್ಲ ಆ್ಯಡ್ ಮಾಡ್ತೀನಿ ರೀ. ಯಾಕಂದ್ರೆ ಈ ಔಡ್ಲೆ ಎಣ್ಣೆ ಏನದಲ್ಲ ಬ್ಯಾಸಿಗೆಗೆ ತಂಪು, ಅದ್ರ ಸಲುವಾಗಿ ಈ ಔಡ್ಲೆ ಎಣ್ಣೆ ಯೂಸ್ ಮಾಡೋದು ಒಳ್ಳೇದು. ಉಳಿದ ಟೈಮ್ನಾಗ ಅಂದ್ರೆ ಏನಾಗ್ತದ್ರಿ, ತಂಪಾಗ್ತದೆ, ಭಾಳ ತಂಪಿದು. ನಾ ಮಳೆಗಾಲದೊಳಗೆ ಮತ್ತು ಥಂಡಿ ದಿವ್ಸಕ್ಕೆ ಔಡ್ಲೆ ಎಣ್ಣೆ ಜಾಸ್ತಿ ಉಪಯೋಗಿಸಂಗಿಲ್ಲ. ಇದೇನದ ಬ್ಯಾಸಿಗೆ ಕಾಲಕ್ಕೆ ತಲೆಗೂ ತಂಪು, ಕೂದ್ಲಕ್ಕೂ ಬಹಳ ಚಲೋ ರೀ. ರೂಟ್ಸ್ ಎಲ್ಲ ಫಿಟ್ ಗಟ್ಟಿ ಆಗ್ತಾವ. ಭಾಳ ಉದ್ದೇನು ಬರಲಿಲ್ಲ ಅಂದರೂ ಕೂದ್ಲರೇ ಹೆಲ್ದಿ ಚಂದಾಗಿ ಸೊಂಪಾಗಿ ಬೆಳಿತಾವ್ರಿ. ಅದರ ಸಲುವಾಗಿ ಇದನ್ನ ವಿಡಿಯೋ ಆಯಿತು. ಇನ್ನೊಂದ್ಸರಿ ಹಾಕ್ಸು ಮುಂದೆ ಫುಲ್ ವಿಡಿಯೋನೇ ಮಾಡಿ ಹಾಕ್ ಹಾಕ್ಸ್ಕೊಂಡು ಬರ್ತೀವ್ರಿ. ನೋಡ್ರಿ ಈಗೆಲ್ಲ ಹಾಕ್ಲಿಕತ್ತಾರೆ. ಇದನ್ನ ಒಟ್ಟು ಮೂರು ಸರಿ ಹಾಕ್ತಾರೆ ನೋಡ್ರಿ ಅವರು. ಫಸ್ಟ್ ಟೈಮ್ ಹಂಗೆ ಅರ್ಧಂಬರ್ಧ ಹಾಕಿ ತೆಗಿತಾರ, ಮತ್ತೊಂದು ಸರಿ ಮತ್ತೊಂದು ಸರಿ ಹಂಗೆ ಮೂರು ಸರಿ ಹಾಕ್ತಾರ. ಅಂದ್ರೆ ಇದ್ರೊಳಗೆ ಈ ಕೊಬ್ಬರಿ ಒಳಗನ್ರಿ ನಾವು ನೆಲ್ಲಿಕಾಯಿ ಏನು ಕೊಟ್ಟಿರ್ತೀವಿ ಅವತ್ರೊಳಗೆ, ಬದಾಮಿ ಕಾಯಿ ಏನು ಕೊಟ್ಟಿರ್ತೀವಲ್ಲ ಆಲ್ಮೋಂಡ ಅವತ್ರೊಳಗೆ ಏನೂ ಒಟ್ಟನೆ ಒಂಚೂರು ಎಣ್ಣೆ ಅಂಶ ಉಳಿಯಂಗಿಲ್ಲ ನೋಡ್ರಿ. ಫುಲ್ ಎಲ್ಲ ಎಣ್ಣೆ ತೆಗೆದು ನಮಗೆ ಕೊಡ್ತಾರೆ. ಈಗೇನದ ನಾವು ಐದೂವರೆ ಆರು ಕೆ ಜಿಯಷ್ಟು ಕೊಬ್ಬರಿ, ಆಲ್ಮಂಡ ಮತ್ತು ನೆಲ್ಲಿಕಾಯಿ ಇವೆಲ್ಲ ಏನು ಕೊಟ್ಟಿರ್ತೀವಲ್ರಿ, ಇದು ನಮಗೆ ಬರೋದು ನಾಲ್ಕು ನಾಲ್ಕೂವರೆ ಕೆ ಜಿಯಷ್ಟು ಎಣ್ಣೆ ಬರ್ತದೆ. ಮತ್ತು ಇವೆಲ್ಲ ಮಿಕ್ಸ್ ಮಾಡಿ ಕೊಟ್ರೆ ಬಹಳ ಲಘು ಖಾಲಿ ಆಗ್ಬೇಕ್ರಿ. ಅಂದ್ರೆ ಒಂದು ಎರಡು ಮೂರು ತಿಂಗಳವರೆಗೂ ಮಾತ್ರ ಇದು ಚಲೋ ಇರ್ತದೆ, ಆಮೇಲೆ ಅಷ್ಟೊಂದು ಚಲೋ ಇರಂಗಿಲ್ರಿ. ಇಲ್ಲ ನಮ್ಗೆ ಆರು ತಿಂಗಳಗಟ್ಲೆ ಬೇಕು ಅಂತ ಇತ್ತಂದ್ರೆ ಇವನ್ನೆಲ್ಲ ಏನದಲ್ಲ ಮನೆಗೆ ಬಂದು ಕುದಿಸಿದ್ರು ನಡೀತದೆ. ಎಣ್ಣೆ ಒಳಗೆ ಬರೀ ಎಣ್ಣೆ ಹಾಕ್ಸ್ಕೊಂಡು ಬಂದು ಇಲ್ಲಿ ಮನೆ ಒಳಗೆ ಏನದ ಆಲ್ಮಂಡ್ ಆಯಿಲ್, ಆಲ್ಮಂಡ್ ಅದ್ರ ಜೋಡಿ ಹಾಕಿಸ್ಬೋದ್ರಿ. ಆದ್ರೆ ಇವು ಹೂವು ಇವೆಲ್ಲ ಏನು ಹಾಕಿವೆಲ್ಲ ನಾವು, ದಾಸವಾಳ ಹೂವು, ನೆಲ್ಲಿಕಾಯಿ, ಮೆಂತೆ ಇವನ್ನೆಲ್ಲ ಮನೆಗೆ ತಂದಮೇಲೆ ಕುದಿಸಿ ಇಡ್ಬೋದು ನೋಡ್ರಿ. ಈಗ ನಾವು ಒಂದು ದಿವಸ ಬಿಸಿಲಿಗೆ ಇಡ್ತೀವ್ರಿ. ಫುಲ್ ಹೆಂಗದ ನೋಡ್ರಿ, ಕಲರು ಎಷ್ಟು ಚೇಂಜ್ ಆಗ್ಯದ, ಎಲ್ಲ ಹಾಕಿ ಕೊಟ್ಟಿದ್ವಲ್ಲ, ಹಾಗಾಗಿ ಕಲರ್ ನೋಡ್ರಿ ಹೆಂಗದ, ಕಪ್ಪದ. ಆಮೇಲೆ ಇದು ಚಂದ ಆಗ್ತದ್ರಿ, ಕಲರ್ ತಿಳಿ ಆಗ್ತದೆ ಸ್ವಲ್ಪ. ಈಗ ಇದನ್ನು ಬಿಸಿಲಿಗೆ ಇಟ್ಟು ಇಷ್ಟು ಒಂದು ಕಟ್ಟಿ ಇಟ್ಬಿಟ್ಟಿರ್ತಾರೆ ಮಾಳಿಗೆ ಮೇಲೆ. ಒಂದು ದಿವಸ ಆದ್ಮೇಲೆ ನೆಕ್ಸ್ಟ್ ಡೇ ನಾ ಏನು ಮಾಡ್ತೀನಿ, ಮೆಂತೆ ಇವೆಲ್ಲ ಕರಿಬೇವು ಹಾಕಿ ಕುದಿಸ್ಬಿಡ್ತೀನಿ ರೀ. ಎಷ್ಟು ಬೇಕೋ ಅಷ್ಟೇ, ಒಂದು ಎರಡು ಮೂರು ವಾರ ಆಗುವವರೆಗೂ ಮಾತ್ರ ಹಾಕಿಡ್ತೀನಿ, ಮತ್ತೆ ಕುದಿಸ್ಕೊಳ್ಳೋದ್ರಿ. ಆ ಥರ ಮಾಡೋದು. ಈಗ ಒಂದಿಷ್ಟು ಹಾಕಿ ಕರಿಬೇವು ಮತ್ತು ಇನ್ನು ನಾವು ಮತ್ತೆ ಇದನ್ನ ಹಾಕಿದ್ರೂ ನಡೀತದೆ, ಇದ್ರೊಳಗೆ ದಾಸವಾಳ ಹೂವನ್ನು ಆ್ಯಡ್ ಮಾಡಿದ್ರೆ ನಡೀತದೆ. ಇವೆಲ್ಲ ಕೂದಲು ಚಂದಾಗಿ ಶೈನಿಂಗ್ ಆಗಿ ಕಾಣಿಸ್ತಾವ ಮತ್ತು ಸೊಂಪಾಗಿನೂ ಬೆಳಿತಾವ್ರಿ. ಈ ಬ್ಯಾಸಿಗೆಗೆ ಕೂದಲು ಆರೈಕೆ ಎಷ್ಟು ಮಾಡ್ಕೋತೀವೋ ಅಷ್ಟು ಚಂದ ಬರ್ತಾವ ನೋಡ್ರಿ. ಈಗ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಐದರಿಂದ ಹತ್ತು ನಿಮಿಷ ಕುದಿಸ್ಬಿಡ್ತೀನಿ ರೀ. ಆದ್ರೆ ಕುದಿಸೋ ಹೊತ್ನ್ಯಾಗ ಉರಿ ಜೋರಾಗಿ ಇಡಬೇಡ್ರಿ. ಜೋರಾಗಿ ಉರಿ ಇಟ್ವಿ ಅಂತಂದ್ರೆ ಎಲ್ಲ ಕೆಳಗೆ ಚೆಲ್ಲಿ ಬಿಡ್ತದ್ರಿ. ಅದ್ರ ಸಲುವಾಗಿ ಸಣ್ಣ ಉರಿ ಮೇಲೆ ಕುದಿಸ್ಬಿಡ್ರಿ. ಇದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಬೆಚ್ಚಗಿರ್ತದಲ್ಲ, ಅವಾಗ ಒಂದು ಬಾಟ್ಲಿಯಷ್ಟು ಕ್ಯಾಸ್ಟರ್ ಆಯಿಲ್ ಅಂತಂದ್ರೆ ಔಡ್ಲೆ ಎಣ್ಣೆ ಮಿಕ್ಸ್ ಮಾಡಿ ಒಂದೊಂದು ಬಾಟ್ಲೆ ಒಂದು ಎರಡು ಮೂರು ಬಾಟ್ಲಿ ಅವರಿಗೆ ಇಂಥವು ಅದರೊಳಗೆ ತೆಗೆದಿಟ್ಬಿಡ್ತೀನಿ ನೋಡ್ರಿ. ನೋಡಿದ್ರೆಲ್ಲ healthy hairoil ready ಆಯಿತು. ನಿಮಗೂ ಕೂಡ ನೀವು ಏನರ ಮಾಡಿಸೋರು ಇದ್ರಿ ಅಂತಂದ್ರೆ ನಾವು ಹೆಂಗೆ ಮಾಡಿಸ್ತೀವಿ ಅಂಥೇಳಿ ಐಡಿಯಾ ಕೊಟ್ಟು. ಮತ್ತು ಇಷ್ಟಾದಮೇಲೆ ನಂದು ಮಧ್ಯಾಹ್ನ ರೂಟೀನನ್ನು ಕೇಳಿದ್ರಿ ನೀವು. ಸ್ಕೂಲಿಂದ ಬಂದಮೇಲೆ ಊಟ ಎಲ್ಲ ಆಗಿ ಮತ್ತು ಒನ್ ಅವರ್ ಟೈಮ್ ಉಳಿದಿತ್ತು ಅಂತಂದ್ರೆ ಇಂಥ ಕೆಲಸ ಮಾಡ್ತೀನಿ. ಒಂದಿಷ್ಟು ಉಪಕರಣಿ ತಗೊಳ್ಳೋದು ಅವೆಲ್ಲ. ಮತ್ತು ನಮ್ಮಲ್ಲಿ ಆ್ಯಕ್ಚುಲಿ ಈಗ ಉಪಕರಣಿ ರೀ, ನಾವು ಏನೂ ಇಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ತಿಕ್ಕೇ ಇಲ್ಲ. ಹಾಗಾಗಿ ಈ ಉಪಕರಣಿ ನಿನ್ನೆಲ್ಲಿ ಮೊನ್ನಿದಿರಿ ವಿಡಿಯೋ ಆ್ಯಕ್ಚುಲಿ ಅವತ್ತು ಬೇರೆ ಹಬ್ಬದ್ದು ಅದು ಇದು ವಿಡಿಯೋವನ್ನು ನಾನು ಸೆಂಡ್ ಮಾಡೀನಿ. ಇದು ಈ ವಿಡಿಯೋ ಇವತ್ತು ಕಳಿಸ್ಲಿಕತ್ತೀನಿ. ಮತ್ತು ಇವತ್ತಿನ ವಿಡಿಯೋ ಸಾಯಂಕಾಲ ಆದ್ರೆ ಸಾಯಂಕಾಲ, ಇಲ್ಲಾಂದ್ರೆ ನಾಳೆನೇ ಅಪ್ಲೋಡ್ ಮಾಡ್ತೀನಿ ರೀ. ಮೊದಲು ಎಲ್ಲ ಉಪಕರಣಿ ಒಂದು ಬಟ್ಟಿಲೆ ಒರೆಸಿ ತಕ್ಕೋತೀನಿ. ಅಂದ್ರೆ ಅವು ತುಪ್ಪ ಎಣ್ಣೆ ಇರ್ತಾವಲ್ರಿ, ತಿಕ್ಲಿಕ್ಕೂ ಸರಳ ಆಗ್ತದೆ. ಅದ್ರ ಸಲುವಾಗಿ ಮತ್ತು ಎಲ್ರಿಗೂ ಗೊತ್ತೇ ಅದ ಚಮ್ಮಕ್ ಪೌಡ್ರದ್ದು ಎಷ್ಟು ನಂಬರ್ ಇನ್ನೂ ತನಕ ಕೇಳ್ತಾರೆ. ನನಗೆ ನಂಬರ್ ಕಳಿಸಿ ಕಳಿಸಿ ಸಾಕಾಗಿ ಹೋಯ್ತು. ಅದಕ್ಕೆ ಅದು ವಿಡಿಯೋವನ್ನು ತೆಗೆದು ನೋಡ್ರಿ, ಅದ್ರೊಳಗೆ ಎಲ್ಲ ಕೊಟ್ಟಿನಿ. ಈ ಚಮ್ಮಕ್ ಪೌಡ್ರ್ ಜೊತೆ ನಾನು ಒಂದಿಷ್ಟು ಸೋಪಿನ ಪೌಡ್ರು, ಸಾಬೂನ್ ಪುಡಿ ಅಂತ ಏನಂತೀವಲ್ರಿ, ಅದನ್ನು ಹಾಕ್ಕೊಂಡಿನಿ. ಯಾಕಂದ್ರೆ ಇವೆಲ್ಲ ಭಾಳ ಆಯ್ಲಿ ಆಯ್ಲಿ ಅವ ರೀ. ಅದ್ರ ಸಲುವಾಗಿ ಆ್ಯಕ್ಚುಲಿ ಒಂದು ವಾರಕ್ಕೊಮ್ಮೆ ತಿಕ್ಕಬೇಕು. ನಮ್ಗೆ ಒಂದೊಂದು ಸರಿ ಆಗಿರಂಗಿಲ್ಲ, ತಿಕ್ತೀವಿ ನಾವು, ಒಮ್ಮೊಮ್ಮೆ ಆಗಿರುವುದೇ ಇಲ್ರಿ. ಹಂಗಾದಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಅಂದ್ರೆ ತಿಕ್ಲಿಕ್ಕೆ ಭಾಳ ಕಷ್ಟ ಆಗಿಬಿಡ್ತದೆ. ಯಾಕಂದ್ರೆ ಇದ್ರೊಳಗೆ ತುಪ್ಪ ಎಣ್ಣೆ ಭಾಳ ಹತ್ತಿರ್ತದೆ. ಹಾಗಾಗಿ ಈಗ ತಿಕ್ಲಿಕ್ಕೆ ಒಂಚೂರು ಕಷ್ಟ ಆಗ್ತದೆ. ಅದಕ್ಕೆ ಒಂದು ಕಾಟನ್ ಬಟ್ಟೆಲಿ ಒರೆಸಿ ತೆಗೆದು ಒಂಚೂರು ಸಾಬೂನ್ ಪುಡಿ ಹಚ್ಚಿ ಮೊದಲು ತೊಳಿತೀನಿ, ಆಮೇಲೆ ಮತ್ತೆ ಚಮ್ಮಕ್ ಪೌಡ್ರ್ ಹಚ್ಚಿ ತಿಕ್ತೀನಿ ನೋಡ್ರಿ. ಅಂದ್ರೆ ಡಬಲ್ ವರ್ಕು. ಈ ಉಪಗಾರಣಿ ತಿಕ್ಕೋತ ಒಂದು ಹಾಡು ಕೇಳೋಣ್ರಿ. ಹಾಗೆ ಹಾಡು ಕೇಳ್ಕೋತ, ಯಾಕಂದ್ರೆ ಯಾವಾಗಲೂ ದೇವರ ರಂಗೋಲಿ ಆಗಲಿ ಮತ್ತು ಮನೆ ಮುಂದೆ ರಂಗೋಲಿ ಆಗಲಿ ಮತ್ತು ದೇವರ ಉಪಗಾರಣೆ ತಿಕ್ಕು ಹೊತ್ನ್ಯಾಗ ಯಾವಾಗಲೂ ದೇವರ ನಾಮಸ್ಮರಣೆ ಮಾಡ್ಕೋತ ತಿಕ್ಕಿದ್ರೆ ಅದೊಂದು ಆನಂದನ ಬೇರೆ ನೋಡ್ರಿ. ಅದ್ರ ಸಲುವಾಗಿ ಒಂದು ಹಾಡು ಕೇಳ್ಕೋತ ಈ ಉಪಕರಣೆ ಎಲ್ಲ ತಿಕ್ಕೊಂಡ್ರಿ.
ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ. ಈ ಮುದ್ದು ಈ ಮುಖವು ಈ ತನುವಿನ ಕಾಂತಿ ಈ ಬಿಲ್ಲು ಈ ಬಾಣ ಈ ನಿಂತ ಭಾವ ಈ ತಮ್ಮ ಈ ಸೀತೆ ಈ ಭಂಟರಿ ಭಾಗ್ಯ ಈ ತಮ್ಮ ಈ ಸೀತೆ ಈ ಭಂಟರಿ ಭಾಗ್ಯ ಆವ ದೇವರಿಗುಂಟು ಬ್ರಹ್ಮಾಂಡದೊಳಗೆ ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ. ಉಟ್ಟ ಪೀತಾಂಬರವು ಉಡುಗೆ ಮಾಣಿಕವು ತೋಟ ನವರತ್ನ ಸರ ಕರುಣವಿರಲು ಕೋಟ ನಂಬಿಕೆ ತಪ್ಪ ತನ್ನ ಭಕುತರಿಗೆಲ್ಲ, ಕೋಟ ನಂಬಿಕೆ ತಪ್ಪ ತನ್ನ ಭಕುತರಿಗೆಲ್ಲ, ಸೃಷ್ಟಿಯೊಳಗೆಣೆಗಾಣೆ ಕೌಸಲ್ಯ ರಾಮ ಶರಣು ಸಕಲೋಧಾರ ಅಸುರ ಕುಲ ಸಂಹಾರ. ಭಾವಿಸಲು ಅಯೋಧ್ಯ ಪಟ್ಟಣದಲ್ಲಿ ವಾಸ, ಬೇಡಿದಿಷ್ಟಾರ್ಥಗಳ ಕೊಡುವೆನೆನು ತೀರಲು. ಭಾವಶುದ್ಧಿಯನಿತು ತನ್ನ ಭಕುತರ ಪೊರೆವ, ಭಾವ ಶುದ್ಧಿಯನಿತು ತನ್ನ ಭಕುತರ ಪೊರೆವ, ದೇವ ಸಿರಿ ಪುರಂದರ ವಿಠಲನೇ ರಘುರಾಮ ಶರಣು ಸಕಲೋಧಾರ, ಶರಣು ಸಕಲೋಧಾರ, ಶರಣು ಸಕಲೋಧಾರ, ಅಸುರ ಕುಲ ಸಂಹಾರ. ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ. ಹರೇ ಶ್ರೀನಿವಾಸ.
ಕೇಳಿದ್ರಲ್ಲ ನಮ್ಮ ಫ್ರೆಂಡ್ ಉಮಾ ಗೋಡ್ಕಿಂಡಿ ಅವ್ರದ್ದು ಬಹಳ ಮಂದಿ ಲೈಕ್ ಮಾಡ್ತೀರಿ, ಅಷ್ಟು ಚಂದನೂ ಹಾಡ್ತಾರೆ ಅವರು. ಅದಕ್ಕೇನದ ಒಂದು ದೇವರ ನಾಮ ಕೇಳಬೇಕು ಅಂತ ಅನ್ನಿಸ್ತಂದ್ರೆ ನನಗೆ ಅವರ ನೆನಪಾಗಿಬಿಡ್ತಾರ್ರಿ. ಅದಕ್ಕೆ ಅವರೊಂದಿಷ್ಟು ನಮ್ಮ ಮನೆಗೆ ಬಂದಾಗ ಹಾಡ ಹಾಡಿದ್ರು, ಅವನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದವ. ಅದಕ್ಕೆ ಅವಾಗ ಅವಾಗ ಒಂದೊಂದು ಅಪ್ಲೋಡ್ ಮಾಡ್ತಿರ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಉಮಾ ಗೋಡ್ಕಿಂಡಿಯವರ ಹಾಡು ಕೇಳ್ಕೊತ ಕೇಳ್ಕೊತ ನಮ್ಮ ಎಲ್ಲ ಉಪಕರಣಿ ತಿಕ್ಕುದಾಯ್ತು. ಮತ್ತು ಈಗ ಉಳಿತೇನು ಅಂದ್ರೆ ಎರಡು ಆ್ಯಕ್ಚುಲಿ ಈಗ ಅಷ್ಟೂನೇ ತಿಕ್ಕುದು ತೊಳೆಯೋದು ಎಲ್ಲ ಮುಗಿತಿತ್ತು. ನಾ ಎರಡು ಸರಿ ತಿಕ್ಕಿದ್ನೆಲ್ರಿ, ಹಿಂಗಾಗಿ ಸ್ವಲ್ಪ ಟೈಮ್ ತಗೊಂತು. ಮತ್ತು ಇನ್ನೇನದ ಫಾಸ್ಟಾಗಿ ತೊಳೆಯೋದು ಒಂದೇ, ಎಲ್ಲ ಕೆಲಸನೂ ಮುಗೀತು ನೋಡ್ರಿ. ಈಗ ನೋಡ್ಲಿಕ್ಕತ್ತದ್ದು ಮೊನ್ನೆ ಸಾಯಂಕಾಲದ ವಿಡಿಯೋ ರೀ ಇದು.
ಮತ್ತು ವಿಡಿಯೋ ನೋಡಿದ ಮೇಲೆ ಸುಮ್ಮ ಕೂಡ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಒಂಚೂರು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.